ಅನೇಕ ಅರ್ಜಿಗಳು ಏನಿವತ್ತು ಬಡವರು, ರೈತರು, ಮಹಿಳೆಯರು, ಬಲಹೀನ ವರ್ಗಗಳು ಇವರೇನು ಬಂದಿದ್ದಾರೆ, ಇದೆಲ್ಲ ಕೂಡ ಇದರಲ್ಲಿ 90% ಅವ್ರು ನನ್ನ ಹತ್ರ ಬರೋಷ್ಟೇ ಇರಲಿಲ್ಲ. ಇವೆಲ್ಲ ತಹಶೀಲ್ದಾರು ಇಲ್ಲ ADLR ಇಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್, ಅಂದರೆ ನಮ್ಮ ತಾಲೂಕ್ ಪಂಚಾಯತಿ EO ಇರ್ತಾರಲ್ಲ, ಒತ್ತುವರಿಯನ್ನು ತೆರವುಗೊಳಿಸೋದು, ರಸ್ತೆಗೆ ಮಣ್ಣಾಕೋದು, ಕಾನೂನು ರೀತಿಯಲ್ಲಿ ಹೈಕೋರ್ಟ್ ನಿರ್ದೇಶನ ಕೊಟ್ಟಿರುವಂಥ ಖಾತೆ ಮಾಡೋದು, ಇಂಥವು ಒಬ್ಬ MP ಹತ್ರ ಬರ್ತಾ ಇದ್ದಾರೆ ಅಂದರೆ ಈ ಜಿಲ್ಲೆಯಲ್ಲಿ ಆಡಳಿತ ಯಾವ ರೀತಿ ಆಗ್ತಾ ಇದೆ? 21, 20, 22ರಲ್ಲಿ ಸರ್ಕಾರಗಳು ಬೋರ್ವೆಲ್ಗಳನ್ನು ಕೊರೆಸ್ಲಿಕ್ಕೆ ಅವ್ರಿಗೆ ಆದೇಶಕ್ಕೆ ಮಾಡಿದರೆ, ಆಯ್ಕೆ ಮಾಡಿದರೆ, ಅವ್ರಿಗೆ ಇದುವರೆಗೂ ಕೂಡ ಒಂದು ನೋಡಿದ್ರೆ ಆ ST ಡಿಪಾರ್ಟ್ಮೆಂಟಲ್ಲಿ ಅವ್ರದ್ದು ಒಂದು ದೊಡ್ಡ ಭ್ರಷ್ಟಾಚಾರ ಆಗಿ ತಮಗೆ ಗೊತ್ತಿದೆ, ಕೋರ್ಟುಗಳು, ಜೈಲು ಎಲ್ಲ ಆಯ್ತು. ಈಗ ನೋಡಿದ್ರೆ ಬೋವಿ ನಿಗಮದಲ್ಲೂ ಅದೇ ರೀತಿ ಆಗಿದೆ. ಒಂದು ವಾಲ್ಮೀಕಿ ನಿಗಮದಲ್ಲಿ ಹಂಗೆ ಮಾಡಿದ್ರು, ಈಗ ನೋಡಿದ್ರೆ ಬೋವಿ ನಿಗಮದಲ್ಲೂ ಹಂಗೆ ಮಾಡಿದ್ರು. ಹೇಳ್ತಾರಂತೆ ಮುಂಚೆ 3 ವರ್ಷ ಏನು ಆಯ್ಕೆ ಆಗಿದೆ ಅವ್ರದ್ದೆಲ್ಲ ರದ್ದು ಮಾಡಿ ಹೊಸದಾಗಿ ಆಯ್ಕೆ ಮಾಡ್ತಾರಂತೆ. ಮತ್ತೆ ಹಿಂದಿನ ಸರ್ಕಾರ 3 ವರ್ಷಗಳು ಆಯ್ಕೆ ಮಾಡಿರುವಂತ ಫಲಾನುಭವಿಗಳ ಗತಿ ಏನು? ಅವ್ರೇನೋ ಆಸೆ ಇಟ್ಕೊಂಡು ನಮಗ್ ಬೋರ್ವೆಲ್ ಕೊರೆಸ್ತಾರೆ ಸರ್ಕಾರ ಅಂತೇಳಿ ಆಯ್ಕೆ ಆಗಿದೆ. ನಮ್ಮ ಕಾಲದಲ್ಲಿ ಸರಿಯಾಗಿ ಮಾರ್ಗಸೂಚಿಯನ್ನ ಅದನ್ನ ಆಧರಿಸಿನೇ ನಾವಿವತ್ತು ನಿಯಮಗಳನ್ನ ಪಾಲನೆ ಮಾಡಿ ಆಯ್ಕೆ ಮಾಡಿದೀವಿ. ಶತಮಾನಗಳಿಂದ ಭೂಮಿ ಫಲವತ್ತಾಗಿರೋ ಭೂಮಿಯಲ್ಲಿ ಜಿರಾಯಿತಿ ಮಾಡ್ಕೊಂಡು ಕೃಷಿ ಚಟುವಟಿಕೆ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರಲ್ಲ, ಅವರು ಇವತ್ತು ಬಹಳಷ್ಟು ನೋವು ಪಡ್ತಾ ಇದ್ದಾರೆ. ನಮ್ಮ ಜಮೀನುಗಳನ್ನ ಇವತ್ತು ಒತ್ತುವರಿ ಮಾಡಿ ಇಲ್ಲಿ ಕೈಗಾರಿಕೆಗಳು ತಂದ್ರೆ ನಮ್ಮ ಗತಿ ಏನು, ನಮ್ಮ ಮಕ್ಕಳ ಗತಿ ಏನು, ಇದನ್ನು ಕೇಳ್ತಾ ಇದ್ದಾರೆ. ಫಲವತ್ತಾದ ಭೂಮಿ, ಕೃಷಿ ಚಟುವಟಿಕೆಗೆ ಯೋಗ್ಯವಾಗಿರ್ತಕ್ಕಂಥ ಭೂಮಿ, ಇಲ್ಲಿ ನೀವು ಭೂಸ್ವಾಧೀನ ಮಾಡ್ತೀವಿ, ಕೈಗಾರಿಕೆ ಮಾಡ್ತೀವಿ ಅಂದ್ರೆ ಇದ್ರ ಉದ್ದೇಶ ಏನು? ಇದರಲ್ಲಿ ದೊಡ್ಡ ದೊಡ್ಡ ಕಾಣದ ಕೈಗಳೇನು ಮಾಡಿದ್ದಾರೆ, ಇದನ್ನ ಅವರ ವೈಯಕ್ತಿಕವಾದಂಥ ಲಾಭ ಮಾಡ್ಕೊಳ್ಳಿಕ್ಕೆ, ಹಣ ಲೂಟಿ ಮಾಡಲಿಕ್ಕೆ ಇದು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಯತ್ನ. ಇದಕ್ಕೆ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಇಲ್ಲಿ ಆಗ್ಲಿಕ್ಕೆ ಬಿಡೋದಿಲ್ಲ. ಯಾವ ರೀತಿ ಯಾವ ಸ್ವರೂಪದ ಒಂದು ಹೋರಾಟಕ್ಕೂ ನಾವು ಸಿದ್ಧ ಇದ್ದೀವಿ.
ಸರ್, ದೇವನಹಳ್ಳಿ ಕ್ಷೇತ್ರದ ಚನ್ನಪಟ್ಟಣ.
ಅಲ್ಲಿ ಅಷ್ಟೇ, ಚನ್ನರಾಯಪಟ್ಟಣದಲ್ಲಿ ಅಷ್ಟೇ. ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಅನಗತ್ಯವಾಗಿ ನೀವು ಭೂಸ್ವಾಧೀನ ಮಾಡೋದು, ಕೈಗಾರಿಕೆ ಮಾಡೋದು ಅಂತಂದ್ರೆ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯಾವ ರೀತಿಯ, ಯಾವ ಸ್ವರೂಪದ ಹೋರಾಟ ಮಾಡ್ಲಿಕ್ಕೂ ಕೂಡ ನಾನು ತಯಾರಿ.
ಸರ್, 25ನೇ ತಾರೀಕು ರೈತರು
ಮಾತಾಡ್ತೀನಿ. ಮಾತಾಡಿ ಅವ್ರಿಗೆ ಯಾವ ರೀತಿ ಸಹಕಾರ ಕೊಡಬೇಕೋ ನನ್ನ ಕಡೆಯಿಂದ ಸಂಪೂರ್ಣ ಸಹಕಾರ ರೈತರಿಗೆ ಇದೆ.
ಸರ್, ಇನ್ನೊಂದು ಆರೋಪ ಇದೆ. ಏನು ಈ ಕೈಗಾರಿಕೆ ಜಮೀನು ವಶಪಡಿಸ್ಕೊಂತಾರೆ, ಯಾವ ಕೈಗಾರಿಕೆಗೆ ನಾವು ಕೊಡ್ತೀವಿ ಅಂತ ಅನ್ನೋದನ್ನ ಹೇಳಲ್ಲಂತೆ. ಇಂಥ ಇಂಡಸ್ಟ್ರಿ ಬರುತ್ತೆ ಅನ್ನೋದು ಹೇಳಲ್ಲ. ಬಟ್ ವಶಪಡಿಸ್ಕೊಂತಾರೆ, ಮತ್ತೆ ಆ ಜಮೀನು ಹಾಗೆ ಉಳ್ಕೊಳ್ಳುತ್ತೆ.
ನಾನು ನಿಮಗೆ ಮೊನ್ನೆ ಎಲ್ಲ ಸುದೀರ್ಘವಾಗಿ ಹೇಳಿದ್ದೀನಿ, ಮಾಧ್ಯಮ ಸ್ನೇಹಿತರಿಗೂ ಹೇಳಿದ್ದೀನಿ. ಅವರು ಈಗಾಗಲೇ ಭೂಸ್ವಾಧೀನ ಪಡಿಸ್ಕೊಂಡಿರ್ತಕ್ಕಂಥ ಕೈಗಾರಿಕಾ ವಲಯಗಳೇನಿದೆ ಈ ಜಿಲ್ಲೆಯಲ್ಲಿ, ಅದರಲ್ಲೇ ಇನ್ನ 30% ತುಂಬಿಲ್ಲ, ಇನ್ನೂ 70% ಖಾಲಿ ಇದೆ. ಇದೇ ಚಿಂತಾಮಣಿಯಲ್ಲಿ ಎಷ್ಟು ಕೈಗಾರಿಕೆಗಳು ಬಂದಿದೆ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು. ಅವ್ರದೇ ತಾಲೂಕಲ್ಲಿ ಎಷ್ಟು ಕೈಗಾರಿಕೆಗಳನ್ನ ತಂದಿದ್ದಾರೆ ಹೇಳಿ. ಎಷ್ಟು ಜಮೀನಿದೆ ಖಾಲಿ? ಮತ್ತೆ ಪಕ್ಕದಲ್ಲಿ ಇವಾಗ ಶಿಡ್ಲಘಟ್ಟದಲ್ಲಿ ಆಗ್ಬೇಕು 2,500 ಎಕರೆ. ಗೌರಿಬಿದ್ನೂರಲ್ಲಿ ಈಗಾಗಲೇ ಕುಡುಮುಲು ಕುಂಟೆ 2 ಸ್ಟೇಜ್ ಮಾಡಿದ್ದೀರಿ, ಅಲ್ಲಿ ಎಷ್ಟು ಇಂಡಸ್ಟ್ರೀಸ್ ಬಂದಿದೆ, ಎಷ್ಟು ಖಾಲಿ ಇದೆ? ಹಾಗಾಗಿ ಇದೆಲ್ಲ ಕೂಡ ಒಂದು ದೊಡ್ಡ ಸ್ಕ್ಯಾಮ್ ಇದೆ.
ಸರ್, ಈಗಾಗಲೇ ತಾವು ಯಾವುದೋ ಒಂದು.